ವಿಶ್ವಕರ್ಮ ಪುಣ್ಯಾಶ್ರಮ ನೇಜ್ ಮಠದಲ್ಲಿ ಜಾತ್ರಾ ಮಹೋತ್ಸವ ಆರಂಭ. ಚಿಕ್ಕೋಡಿ ತಾಲೂಕಿನ ನೇಜ ಗ್ರಾಮದಲ್ಲಿ ಇರುವಂತಹ ವಿಶ್ವಕರ್ಮ ಪುಣ್ಯಾಶ್ರಮ ಮಠ ಸುಕ್ಷೇತ್ರದಲ್ಲಿ ಶ್ರೀ ಕಾಳಿಕಾದೇವಿ ಜಾತ್ರಾ ಮಹೋತ್ಸವವು ಆರಂಭವಾಗಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ದಿನಾಂಕ 3-4-2025 ಗುರುವಾರದಿಂದ ಆರಂಭಗೊಳ್ಳಲಿದ್ದು, ಶನಿವಾರ 5-4-2025ರವರೆಗೆ ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಮೊದಲ ದಿನವಾದ ಗುರುವಾರ ಶ್ರೀ ಕಾಳಿಕಾದೇವಿ, ಶ್ರೀ ಮಹಾಲಕ್ಷ್ಮೀ ದೇವಿ, ಸರಸ್ವತಿ ದೇವಿ, ಶ್ರೀ ವಿಶ್ವಕರ್ಮ, ಶ್ರೀ ಮೌನೇಶ್ವರ ದೇವರಿಗೆ ಎಲ್ಲಾ ಪ್ರಕಾರದ ಹಣ್ಣು ರಸಾಮೃತ ಅಭಿಷೇಕ, ಮುಂಜಾನೆ ಮಂಗಳಾರತಿ, ಮಹಾನೈವೇದ್ಯ, ಮುಂಜಾನೆ 9 ಗಂಟೆಗೆ ಉಪನಯನ ಕಾರ್ಯಕ್ರಮ, ಮಧ್ಯಾಹ್ನ 12 ಗಂಟೆಗೆ ಅಕ್ಷತಾರೋಪಣ, ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದ, ಸಂಜೆ ಕುರ್ಚಿ ಸಂಗೀತ ಸ್ಪರ್ಧೆ ಕಾರ್ಯಕ್ರಮ. ಎರಡನೇ ದಿನ ಶುಕ್ರವಾರದಂದು ಶ್ರೀ ಕಾಳಿಕಾದೇವಿ, ಮಹಾಲಕ್ಷ್ಮೀ ದೇವಿ, ಸರಸ್ವತಿ ದೇವಿಯರಿಗೆ ಅಭಿಷೇಕ, ಉಡಿ ತುಂಬುವ ಕಾರ್ಯಕ್ರಮ. ಮುಂಜಾನೆ 8 ಗಂಟೆಗೆ ಮಠದಿಂದ ನೇಜ್ ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ಮಠದವರೆಗೂ ವಿವಿಧ ವಾದ್ಯ ಮೇಳಗಳೊಂದಿಗೆ ಶ್ರೀ ಮೋನಪ್ಪ ದುಂಡಪ್ಪ ಕುಂಬಾರ್ ಬಡಿಗೇರ್ ಹಾಗೂ ಸಂಗಡಿಗರಿಂದ ಪುರವಂತರ ಸೇವೆ, ಶ್ರೀ ಕಾಳಿಕಾದೇವಿ ಮತ್ತು ಕಾಡಸಿದ್ದೇಶ್ವರ ಪಲ್ಲಕ್ಕಿ ಸೇವೆ ಹಾಗೂ ಮುತ್ತೈದೆಯರಿಗೆ ಕುಂಭಮೇಳದೊಂದಿಗೆ ಮರಳಿ ಮಠಕ್ಕೆ ಆಗಮಿಸುವುದು. ನಂತರ ಮಹಾಪ್ರಸಾದ. ಜಾತ್ರೆಯ ಕೊನೆ ದಿನವಾದ ಶನಿವಾರದಂದು ಶ್ರೀ ಕಾಳಿಕಾದೇವಿ, ಮಹಾಲಕ್ಷ್ಮೀ ದೇವಿ, ಸರಸ್ವತಿ ದೇವಿ, ವಿಶ್ವಕರ್ಮ, ಮೌನೇಶ್ವರ ದೇವ ದೇವತೆಯರಿಗೆ ಅಭಿಷೇಕ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಪುಣ್ಯಾಶ್ರಮ ಮಠ ಅರ್ಚಕರು ಹಾಗೂ ನೇಜ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮದ ಗುರು ಹಿರಿಯರು, ಮುಖಂಡರು ಉಪಸ್ಥಿತರಿದ್ದರು.
ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ಗುರು ಹಿರಿಯರು, ಈ ಊರಿನ ಎಲ್ಲ ಜನಾಂಗದವರು, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಇಲ್ಲಿರ್ತಕ್ಕಂಥ ರಾಜು ಮಲಗನವ್ರ ಪಾಟೀಲ್ ಸಾಹೇಬರು ಮತ್ತು ಚನ್ನಪ್ಪ ಕಿಲಾರಿ ಅವರು, ಆನಂತರ ಅಣ್ಣಪ್ಪ ಚನ್ನಗೌಡ ಅವರು, ದಗಡು ಚಿಂಚಣಿ ಮತ್ತು ಬಾಳಗೊಂಡ ಬರ್ಬರೆ ಮತ್ತು ದರಗೊಂಡ ಬರ್ಬರೆ ಮತ್ತು.
ತಾಲೂಕಾ ನೇಜ್ ಗ್ರಾಮದಲ್ಲಿ ಶ್ರೀ ಕಾಳಿಕಾದೇವಿ ಜಾತ್ರೆ ಸಲುವಾಗಿ ನಾವೆಲ್ಲರೂ ಭಕ್ತರು ಕೂಡಿಕೊಂಡು ವಿಚಾರ ಮಾಡ್ತಿದ್ದೆವು. ಈ ನಮ್ಮ ಅಜ್ಜಗಳು ಬಂದಿಲ್ಲಿ ಕಾಳಿಕಾ ಗುಡಿ ಸ್ಥಾಪನೆ ಮಾಡಿ ಈಗ 5-6 ವರ್ಷ ಆಯಿತು. ವರ್ಷ ಮಹಾಪ್ರಸಾದ, ಸುಮಂಗಲಿಯರು ಉಡಿ ತುಂಬೋದ, ಧಾರ್ಮಿಕ ಕಾರ್ಯ ಅನೇಕ ಕಾರ್ಯಗಳನ್ನು ಹಮ್ಮಿಕೊತ ಬಂದಿದ್ದರು. ಈ ವರ್ಷ ಸ್ವಲ್ಪ ಒಂದು ಜರ ಬದಲಾವಣೆ ಮಾಡಿ 3 ತಾರೀಕಿಂದ 5 ತಾರೀಕು ತನಕ ಜಾತ್ರೆ ಐತಿ. 3ನೇ ತಾರೀಕು ದಿವಸ ಮುಂಜಿ ಸುಮಂಗಲಿಯರ ಉಡಿ ತುಂಬೋದು, 4ನೇ ತಾರೀಕು ಪಲ್ಲಕ್ಕಿ ಉತ್ಸವ ಮತ್ತು 5ನೇ ತಾರೀಕು.
ಇದೇ ವರ್ಷ ಮೊಟ್ಟ ಮೊದಲ ನೇಜ್ ಗ್ರಾಮದಲ್ಲಿ ಕಾಳಿಕಾ ದೇವಿಯ 5ನೇ ವರ್ಷ ಜಾತ್ರೆ ನಿಮಿತ್ತ 3, 4 ಹಾಗೂ 5 ತಾರೀಕು 3 ಕಾರ್ಯಕ್ರಮ ಹಾಗೂ ವಿಭಜನೆಯಿಂದ ಜಾತ್ರೆ ಜರುಗುವುದರಿಂದ ಇಲ್ಲಿ ವಿಶೇಷವಾಗಿ ಮಹಾಪ್ರಸಾದ್ ಸತತವಾಗಿ 3 ದಿವಸ ಮಹಾಪ್ರಸಾದ್ ಇರೋದ್ರಿಂದ ಎಲ್ಲ ಜನರ ಅನುಕೂಲ, ಎಲ್ಲ ಭಕ್ತರು ಅಗದಿ ಸಮಾಧಾನದಿಂದ ಬಂದು ಕಾರ್ಯ ಮಾಡಿ ತಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಎಲ್ಲ ಆರಾಮಾಗಿ ಹೋಗ್ತಾರೆ ಅಷ್ಟು.
ಕಂಟಿನ್ಯೂ.
ಚಂದ್ರಕಾಂತ್ ಖಿಲಾರಿ, ಗ್ರಾಮ ಪಂಚಾಯತ್ ಸದಸ್ಯರು.
ಈ ವರ್ಷ ಹೊಸದಾಗಿ ರೀ ಕಾಳಿಕಾ ಆಶೀರ್ವಾದದಿಂದ ರೀ ಜನರಲ್ ಎತ್ತುಗಳ ಗಾಡಿ ಷರತ್ತು ಇಟ್ಟಿದ್ರಿ 11,000 ರೀ, 9,000, 7,000. ಅದೇ ಪ್ರಕಾರ ಕುದುರೆ ಎತ್ತ ಷರತ್ತು ರೀ 9,000, 7,000, 5,000, ಎರಡು ಷರತ್ತು ಇಟ್ಟಿದ್ದೇವೆ ರೀ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಮುಂಜಾ ಸಾಯಂಕಾಲ 5 ತಾರೀಕು ಸಾಯಂಕಾಲ ನೋಡಿರಿ 4 ಗಂಟೆಗೆ.
ಸರ್ತೀರಿ.
ಹಾಂ, ಪ್ರಥಮವಾಗಿ.
ನಿಮ್ಮ ಹೆಸರು?
ಲಕ್ಷ್ಮಣ್ ನಿಂಬಾಳ್ಕರ್.
ಓಕೆ.